ನಮಸ್ಕಾರ, welcome to YOYO TV Kannada. Vidhana Soudha ನೋಡಿದ ತಕ್ಷಣ ಹೊರಗಿನಿಂದಲೇ ಫೋಟೋ ಕ್ಲಿಕ್ಕಿಸಿಕೊಂಡು ಬರುವ ನಿಮಗೆ ಈ ಚೇಂಜ್ ಬೇಕಲ್ವೇ? ಜೊತೆಗೆ ವಿಧಾನಸೌಧ ಆವರಣದ ಒಳಗೆ ಬಿಸಿ ಬಿಸಿಯಾಗಿ ಚರ್ಚೆಯಾಗಿರುವ ರಾಜಕೀಯ ಚರ್ಚೆಗಳನ್ನು ಕಾಣುವ ನಿಮಗೆ ಸರ್ಕಾರ ದಿಲ್ಖುಷ್ ಮಾಡಲು ಹೊರಟಿದೆ. ಈಗ ವಿಶೇಷ ಮೇಳವನ್ನ ಇಲ್ಲಿ ನೋಡಬಹುದಾಗಿದೆ. ಪುಸ್ತಕ ಪ್ರಿಯರು ಇಲ್ಲಿ ಒಮ್ಮೆ ವಿಸಿಟ್ ಮಾಡಬೇಕು ಎನಿಸುವುದು ಪಕ್ಕ. ಅಷ್ಟೇ ಅಲ್ಲ, ಫುಡ್ ಪ್ರಿಯರು ಕೂಡ ಇಲ್ಲಿ ವಿಧಾನಸೌಧದ ಆವರಣವನ್ನ ನೇರವಾಗಿ ಪ್ರವೇಶಿಸಬಹುದಾಗಿದೆ. ಹಾಗಾದ್ರೆ ಏನಿದು ವರದಿ ಅಂತೀರಾ? ಈ ಸ್ಟೋರಿಯನ್ನ ಕಂಪ್ಲೀಟ್ ಆಗಿ ನೋಡಿ. ಹೌದು, ವಿಧಾನಸೌಧದ ಆವರಣದಲ್ಲಿ 3 ದಿನಗಳ ಕಾಲ ಮೇಳವನ್ನ ಆಯೋಜಿಸಲಾಗುತ್ತಿದೆ. ಇಲ್ಲಿ ನಿಮಗಿಷ್ಟದ ಪುಸ್ತಕಗಳನ್ನ ಇಲ್ಲಿ ಮೆಚ್ಚಿಕೊಂಡು ಖರೀದಿಸಬಹುದು. ಜೊತೆಗೆ ನಿಮ್ಮ ಹಸಿವನ್ನ ನೀಗಿಸಲು ಆಹಾರ ಮೇಳವನ್ನು ಕೂಡ ಏರ್ಪಡಿಸಲಾಗುತ್ತಿದೆ. ವಿವಿಧ ಬಗೆಯ ತಿಂಡಿ ತಿನಿಸುಗಳನ್ನ ಇಲ್ಲಿ ಸವಿಯಬಹುದಾಗಿದೆ. ಈ ಮೇಳವನ್ನ ಫೆಬ್ರವರಿ 28ರಿಂದ ಮಾರ್ಚ್ 3ರ ತನಕ ಆಯೋಜಿಸಲಾಗಿದೆ. ಫೆಬ್ರವರಿ 28ರಂದು ಸಂಜೆ ಮೇಳಕ್ಕೆ ಸಿಎಂ ಸಿದ್ದರಾಮಯ್ಯ ಚಾಲನೆ ನೀಡಲಿದ್ದು, ಸಾರ್ವಜನಿಕರಿಗೂ ಕೂಡ ಮುಕ್ತವಾಗಿ ಪ್ರವೇಶ ಇರಲಿದೆ ಎಂಬ ಮಾಹಿತಿ ಬಂದಿದೆ. ಪ್ರತಿದಿನ ಇಲ್ಲಿ ಸಾಹಿತ್ಯ ಚರ್ಚೆ, ಸಾಹಿತಿಗಳಿಗೆ ಸನ್ಮಾನ ಕಾರ್ಯಕ್ರಮ ನಡೆಯುವುದು ವಿಶೇಷವಾಗಿದೆ. ಕಾರ್ಯಕ್ರಮದ ಬಗ್ಗೆ ವಿವರ ನೀಡಿದ ಸ್ಪೀಕರ್ ಯುಟಿ ಖಾದರ್, ಕರ್ನಾಟಕ ವಿಧಾನಸಭೆ ಸಚಿವಾಲಯ ಮೂಲಕ ಬುಕ್ ಮೇಳ ಹಾಗೂ ಆಹಾರ ಮೇಳವನ್ನ ಹಮ್ಮಿಕೊಳ್ಳಲಾಗಿದೆ. ಕ್ಷೇತ್ರದಲ್ಲಿ ಇರುವ ಲೈಬ್ರರಿಗಳಿಗೆ ಬುಕ್ ಖರೀದಿ ಮಾಡಿ ಸಹಕಾರ ನೀಡುವ ನಿಟ್ಟಿನಲ್ಲಿ ಶಾಸಕರ ನಿಧಿಯಿಂದ 3 ಲಕ್ಷ ಬಿಡುಗಡೆ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಪ್ರತಿದಿನ ಸಂಜೆ ಜಾನಪದ ಕಲೆ, ಸಂಸ್ಕೃತಿ ಹಾಗೂ ಪರಂಪರೆ ಬಿಂಬಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗುವುದು ಎಂಬ ಮಾಹಿತಿ ನೀಡಿದ್ದಾರೆ. ಇನ್ನು ಸಾರ್ವಜನಿಕರಿಗೂ ಕೂಡ ಅವಕಾಶವನ್ನ ಕಲ್ಪಿಸಲಾಗಿದೆಯಂತೆ. ಈ ಕಾರ್ಯಕ್ರಮದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಇರುವವರು, ಬುದ್ಧಿಜೀವಿಗಳು, ವಿದ್ವಾಂಸರನ್ನ ಒಳಗೊಳ್ಳಲಾಗುವುದು. ಇವರನ್ನ ವಿಧಾನಸೌಧಕ್ಕೆ ಹತ್ತಿರಗೊಳಿಸುವ ಉದ್ದೇಶ ಹಾಗೂ ಪುಸ್ತಕ ಓದಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. 3 ದಿನಗಳ ಕಾರ್ಯಕ್ರಮದಲ್ಲಿ ಪುಸ್ತಕ ಬಿಡುಗಡೆ, ಸಾಹಿತ್ಯ ಚರ್ಚೆ ಹಾಗೂ ಉತ್ತಮ ಸಾಹಿತಿಗಳಿಗೆ ಪ್ರಶಸ್ತಿ ನೀಡಲಾಗುವುದು. ಅಲ್ಲದೆ ಕಡಿಮೆ ದರದಲ್ಲಿ ಪುಸ್ತಕ ಸಿಗುವ ನಿಟ್ಟಿನಲ್ಲಿಯೂ ಕೂಡ ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. ಜೊತೆಗೆ ಬುಕ್ ಮೇಳಕ್ಕೆ ಎಲ್ಲ ವಿಭಾಗಗಳಿಗೂ ಕೂಡ ಅವಕಾಶ ಇದೆ. ನಮಗೆ ಎಡ ಇಲ್ಲ, ಬಲ ಇಲ್ಲ, ನಮ್ಮದು ನೇರ ಸಿದ್ಧಾಂತ. ವಿಧಾನಸೌಧದ ಗೇಟ್ ಒಳಗಡೆ ಬಂದ ಬಳಿಕ ನೇರವಾಗಿ ಇರ್ಲಿ, ಹೊರಗಡೆ ಯಾವ ರೀತಿಯಲ್ಲಿ ಬೇಕಾದ್ರೂ ಇರ್ಲಿ ಎಂದು ಮಾರ್ಮಿಕವಾಗಿ ನುಡಿದಿದ್ದಾರೆ. ಒಟ್ಟಾರೆ ಈ ಮೂಲಕ ಬರಹಗಾರರನ್ನ, ಸಾಹಿತಿಗಳನ್ನ ಗೌರವಿಸುವ ಕೆಲಸ ಇಲ್ಲಿ ಆಗುತ್ತಿದೆ ಎನ್ನಬಹುದು. ಇಂತಹ ಇನ್ನಷ್ಟು ಕಾರ್ಯಕ್ರಮಗಳು ಮೂಡಿಬರಲಿ ಎಂಬುದೇ ನಮ್ಮ ಆಶಯ ಕೂಡ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.